ಆತ್ಮೀಯ ಶಿಕ್ಷಕ ಮಿತ್ರರೇ, ನಾ ಆಧಾರ್ ಕೆ ವೈ ಸಿ ಮಾಡ್ಬೇಕಂದ್ರೆ, ಇ ಕೆ ವೈ ಸಿ ಮಾಡ್ಬೇಕಂದ್ರೆ ಒಂದು ಒ ಟಿ ಪಿ ಮೂಲಕ ಮಾಡ್ತೀವಿ, ಒಂದು ಫೇಸ್ ಕ್ಯಾಪ್ಚರ್ ಮೂಲಕ ಮಾಡ್ತೀವಿ. ಹಾಗಾಗಿ ಫೇಸ್ ಕ್ಯಾಪ್ಚರ್ ಮಾಡಬೇಕಾದ್ರೆ ನಮಗೊಂದಿಷ್ಟು ಮಾಹಿತಿ ಬೇಕಾಗುತ್ತೆ. ಏನಪ್ಪ ಅಂತಂದ್ರೆ, ಮೊದಲಿಗೆ ನಾವು ಈ ಒಂದು ಆ್ಯಪ್ ಏನು ಲಿಂಕ್ ಕಳಿಸಿದ್ದೀವಿ, ಈ ಲಿಂಕನ್ನು ನಾವು ಓಪನ್ ಮಾಡಿಕೊಳ್ಳಬೇಕು. ಓಪನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡ ತಕ್ಷಣ ನಮ್ಗೆ ಕೆಲಸ ಆಗ್ತದಾ? ಖಂಡಿತವಾಗಿ ಆಗೋದಿಲ್ಲ. ಅದಕ್ಕೆ ಪರ್ಮಿಷನ್ ಕೊಡಬೇಕಾಗುತ್ತೆ. ಯಾವ ಪರ್ಮಿಷನ್ ಬೇಕಾಗುತ್ತೆ? ಕ್ಯಾಮ್ರಾ ಪರ್ಮಿಷನ್ ಬೇಕಾಗುತ್ತೆ. ಇದು ಒಂದನೇದು ಆ್ಯಪ್ ಡೌನ್ಲೋಡ್ ಮಾಡಬೇಕು. ಇನ್ನೊಂದು ಆ್ಯಪ್ ಏನಪ್ಪ ಅಂದ್ರೆ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಈ ಒಂದು ಫೇಸ್ ಕ್ಯಾಪ್ಚರ್ ಮಾಡಬೇಕಾದ್ರೆ ಎರಡು ಆ್ಯಪ್ಗಳು ಬ್ಯಾಕ್ಗ್ರೌಂಡಾಗಿ ಕೆಲಸ ಮಾಡ್ತವೆ. ಒಂದನೇದು ನಿಮಗೆ ಇದನ್ನು ನೋಡ್ತಾ ಇದ್ದೀ ನೋಡ್ತಾ ಇದ್ದೀರಿ, C E G face auth production ಅಂತೇಳಿ ಇದು ಒಂದು ಆ್ಯಪ್ ಬೇಕಾಗುತ್ತೆ. ನಂತರದಲ್ಲಿ ಇದು ಕೂಡ ಆ್ಯಪ್ ಬೇಕಾಗುತ್ತೆ. ಈಗ ನಾನು ಇದನ್ನು ಪ್ಲೇಸ್ಟೋರ್ ಇದನ್ನು ಎರಡನೇದು ಲಿಂಕನ್ನು ಹೊಡಿತೀನಿ. ಅಪ್ಡೇಟ್ ಏನಾದರೂ ಈಗಾಗಲೇ ಆಧಾರ್ ಫೇಸ್ ಆರ್ ಡಿ ಅಂತೇಳಿ ನೀವು ಮಾಡಿಕೊಂಡಿದ್ದರೆ, ಡೌನ್ಲೋಡ್ ಮಾಡಿಕೊಂಡಿದ್ದರೆ, ಅಪ್ಡೇಟ್ ಅನ್ನುವಂಥ ಮಾಹಿತಿ ಕಾಣ್ತಾ ಇದೆಯಲ್ಲ, ಈ ಅಪ್ಡೇಟ್ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿದ ನಂತರ ಇದು ಕೂಡ ಬ್ಯಾಕ್ಗ್ರೌಂಡಾಗಿ ಕೆಲಸ ಮಾಡ್ತದೆ. ಓಕೆ, ಇನ್ನು ನಾವು ಇವೆರಡೂ ನಾವೇನು ಮಾಡಿದ್ವಿ, ಇನ್ಸ್ಟಾಲ್ ಮಾಡ್ಕೊಂಡಿದ್ವಿ. ಇದನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಂಡಿದ್ವಿ, ಹೌದಾ? ಇದನ್ನು ಕೆಲವೊಂದು ಸೆಟ್ಟಿಂಗ್ಗಳಿರ್ತಾವ. ಆ ಕೆಲವೊಂದು ಸೆಟ್ಟಿಂಗ್ಗಳ ಹೋಗ್ಬೇಕಾಗಿತ್ತಂದ್ರೆ ನಾವು ಕ್ಯಾಮ್ರಾನ ಪರ್ಮಿಷನ್ ಆನ್ ಮಾಡಬೇಕಾಗುತ್ತೆ. ಆನ್ ಮಾಡಿದರೆ ಮಾತ್ರ ಆ ವರ್ಕ್ಗಳು ಆಗ್ತವೆ. ಉದಾಹರಣೆಗೆ ಇಲ್ಲಿ ಸೆಟ್ಟಿಂಗ್ ಅಂತ ನೋಡ್ತಾ ಇದ್ದೀರಿ ನಿಮ್ಮ ಮೊಬೈಲಲ್ಲಿ. ಈ ಸೆಟ್ಟಿಂಗನ್ನು ಓಪನ್ ಮಾಡ್ತೇನೆ. ಓಪನ್ ಮಾಡಿದ ಮೇಲೆ ಈ ರೀತಿಯಾಗಿ ನಾವು ಈಗ ಆಲ್ ಆ್ಯಪ್ ಅಂತ ಟೈಪ್ ಮಾಡ್ತೀವಿ, ಆ್ಯಪ್ ಅಂತ ಟೈಪ್ ಮಾಡ್ತೀವಿ. ಸೆಟ್ಟಿಂಗಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಸರ್ಚಲ್ಲಿ ಬಾರಲ್ಲಿ ಹೋಗಿ ಆ್ಯಪ್ ಅಂತ ಟೈಪ್ ಮಾಡಿದಾಗ ಆ್ಯಪ್ಸ್ ಅಂತ ಇಲ್ಲಿ ಬರ್ತಿದೆ ನೋಡಿ. ಆ ಆ್ಯಪ್ಸ್ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ತೇವೆ. ಆ್ಯಪ್ಸನ್ನು ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಎಲ್ಲ ಆ್ಯಪ್ಗಳು ತೆರೆದುಕೊಳ್ತವೆ. ಅದರಲ್ಲಿ ನಾವು ಸಿ ಆಲ್ ಆ್ಯಪ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಎಲ್ಲ ಆ್ಯಪ್ಗಳು ತೆರೆದುಕೊಳ್ಳುತ್ತವೆ. ತೆರೆದುಕೊಂಡಾಗ ನಾವು ಯಾವಪ್ಪ ಆ್ಯಪ್, ಇದು ಆ್ಯಪ್ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಕೆಳಗಡೆ ಯಾವುದು ಯಾವ ಆ್ಯಪ್ ಅನ್ನೋದನ್ನು ನೋಡಬೇಕು.
ಇಲ್ಲಿಕಂದ್ರೆ ಟೈಪ್ ಮಾಡ್ಕೋಬೋದು. ಸಿ ಇ ಇಲ್ಲಿದೆ ನೋಡಿ, C E G face K Y C ಅಂತಿದೆ ನೋಡಿ. ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಈ ಕಿಲ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಎರಡನೇದಾಗಿ ನಿಮಗೆ ಬರ್ತದೆ ಬರ್ತದೆ ನೋಡಿ, ಪರ್ಮಿಷನ್ಸ್, ನೋ ಪರ್ಮಿಷನ್ ಪರ್ಮಿಷನ್ ಅಂತ ಬರುತ್ತೆ. ಆ ಪರ್ಮಿಷನ್ ಬಂದಾಗ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅಲೋ ಮಾಡಬೇಕು. Not hello ಇದೆ ನೋಡಿ, ಕ್ಯಾಮ್ರಾ not hello ಅಂತಿದೆ. ಒಂದು ನಿಮಿಷ, ಎಲ್ಲ ನಿಮ್ಗೆ ಸ್ಪಷ್ಟವಾಗಿ ತಿಳಿಸ್ತೇನೆ, ಸ್ಪಷ್ಟವಾಗಿ ತಿಳಿಸ್ತೇನೆ. ಇಲ್ಲಿ ಬ್ರಷ್ ಬರೋವಲ್ದು, ಅದಕ್ಕೆ not hello ಅಂತಿದೆ ನೋಡಿ. ಇಲ್ಲಿ ಕ್ಯಾಮ್ರಾ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಳುತ್ತೇವೆ. ಕ್ಲಿಕ್ ಮಾಡಿಕೊಂಡ ನಂತರ allow only while using app ಅದೇ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡಾಗ ಕ್ಲಿಕ್ ಮಾಡಿ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದಾಗ ಈಗ ಪರ್ಮಿಷನ್ ಆಗಿದೆ. ಏನಾಗಿದೆ? ಕ್ಯಾಮ್ರಾ ಪರ್ಮಿಷನ್ ಆಗಿದೆ. ಈ ಕ್ಯಾಮ್ರಾ ಪರ್ಮಿಷನ್ ಆತಂದ್ರೆ ನೀವು ಏನು ಮಾಡ್ಬೋದು ಅಂದ್ರೆ E K Y C O T P ಬದಲಾಗಿ ಫೇಸ್ ಫೇಸನ್ನು ಕ್ಯಾಪ್ಚರ್ ಮಾಡ್ಕೊಂಡು ಕೆ ವೈ ಸಿ ಮಾಡಿಕೊಳ್ಬೋದು. ಆದ್ಮೇಲೆ ಇಂಥ ಅನೇಕ ವಿಡಿಯೋಗಳು ನಿಮಗಾಗಿ ನಾವು ತರ್ತೇವೆ. ಅದಕ್ಕೆ ನಮ್ಮ ಚಾನಲನ್ನು ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರಗಳೊಂದಿಗೆ ಹೊಸ ಅಪ್ಡೇಟೊಂದಿಗೆ ಮತ್ತೆ ಬರ್ತೇವೆ. ನಮಸ್ಕಾರಗಳು.